Hello everyone, welcome back to GK Corner. ಇವತ್ತಿನ ವಿಡಿಯೋ ಒಳಗೆ ಅರ್ಥವ್ಯವಸ್ಥೆಯ ವಲಯಗಳು ಅಂದರೆ ಸೆಕ್ಟರ್ಸ್ ಆಫ್ Economy ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಅರ್ಥವ್ಯವಸ್ಥೆಯ ವಲಯಗಳ ಮೇಲೆ ಪ್ರೀವಿಯಸ್ ಎಕ್ಸಾಮ್ಸ್ ಒಳಗೆ ಎಷ್ಟೊಂದು ಸಲ ಕ್ವಶನ್ಸ್ ಬಂದಾವು. ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗೆ ಅರ್ಥವ್ಯವಸ್ಥೆಯ ವಲಯಗಳ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್ ಕೇಳ್ಯಾರು. ಯಾವ ರೀತಿ ಕ್ವಶನ್ಸ್ ಕೇಳ್ತಾರಂತ ಇವತ್ತಿನ ವಿಡಿಯೋ ಒಳಗೆ ನಾವು ನೋಡ್ಕೊಂಡು ಹೋಗೋಣ. ಅರ್ಥವ್ಯವಸ್ಥೆಯ ವಲಯಗಳ ಬಗ್ಗೆ ನೋಡೋಕ್ಕಿಂತ ಮುಂಚೆ ಆರ್ಥಿಕ ಚಟುವಟಿಕೆಗಳು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಆರ್ಥಿಕ ಚಟುವಟಿಕೆಗಳು ಅಥವಾ ಇಕನಾಮಿಕ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ. ಸರಕು ಮತ್ತು ಸೇವೆಗಳ ಉತ್ಪಾದನೆ, ವಿತರಣೆ ಮತ್ತು ಬಳಕೆಗೆ ಸಂಬಂಧಿಸಿದ ಮಾನವ ಚಟುವಟಿಕೆಗಳ ವ್ಯವಸ್ಥೆ ಅಂತ ಕರಿತೀವಿ. ಸೊ ಒಂದು ದೇಶದಲ್ಲಿ ಒಂದು ವಸ್ತು ಅಥವಾ ಸೇವೆ ಉತ್ಪಾದನೆ ಆಗ್ತೈತೆ, ಅದು ಜನರಿಗೆ ಹೆಂಗೆ ತಲುಪ್ತೈತಿ ಮತ್ತು ಅವರು ಅದನ್ನು ಹೆಂಗೆ ಯೂಸ್ ಮಾಡ್ಕೋತಾರಂತ ತಿಳಿಸೋದ ಆರ್ಥಿಕ ಚಟುವಟಿಕೆ ಅಂತ ಹೇಳಬಹುದು. ಈಗ ನಮ್ಮ ಮನುಷ್ಯರಿಗೆ ಅಪರಿಮಿತ ಆಸೆಗಳು, ಬಯಕೆಗಳು ಅದಾವು. ಅವುಗಳನ್ನು ಈಡೇರಿಸಿಕೊಳ್ಳಲು ನಾವು ಯಾವ ರೀತಿ ಚಟುವಟಿಕೆ ಮಾಡ್ತೀವಲ್ಲ, ಅದಕ್ಕೆ ನಾವು ಆರ್ಥಿಕ ಚಟುವಟಿಕೆಗಳು ಅಂತ ಕರಿತೀವಿ. ಇನ್ನು ಈ ಆರ್ಥಿಕ ಚಟುವಟಿಕೆಗಳೊಳಗೆ ಮೂರು ಫ್ಯಾಕ್ಟರ್ಸ್ ಬರ್ತಾವೆ. ಅವು ಯಾವ್ಯಾವ ಅಂದ್ರೆ ಉತ್ಪಾದನೆ, ವಿತರಣೆ ಮತ್ತು ಬಳಕೆ. ಈ ಉತ್ಪಾದನೆ ಅಂತ ಬಂದ್ರೆ ನಮ್ಮ ಜನರಿಗೆ ಅವಶ್ಯಕತೆ ತಕ್ಕಂತೆ ವಸ್ತುಗಳ ಉತ್ಪಾದನೆ ಮಾಡಲಾಗ್ತೈತಿ. ಎಕ್ಸಾಂಪಲ್ ನೋಡೋದಾದ್ರೆ ಬಟ್ಟೆ, ಆಹಾರ, ಇನ್ನು ಮೊಬೈಲ್ಸ್. ಇಷ್ಟೇ ಅಲ್ಲದೆ ಎಷ್ಟೊಂದು ವಸ್ತುಗಳ ಜನರ ಅವಶ್ಯಕತೆಗೆ ಅದಾವು. ಆ ವಸ್ತುಗಳನ್ನು ಉತ್ಪಾದನೆ ಮಾಡಿ ಅವುಗಳನ್ನು ಜನರಿಗೆ ಹೆಂಗೆ ತಲುಪಿಸ್ಬೇಕು ಅಂತ ನೋಡೋದಾದ್ರೆ ವಿತರಣೆಯ ಮೂಲಕ. ಈಗ ವಿತರಣೆ ಯಾವ್ಯಾವ ಮೂಲಕ ಮಾಡಬಹುದಂದ್ರೆ ಮಾರುಕಟ್ಟೆ, ಇನ್ನು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಅಂತೂ ಎಷ್ಟೊಂದು ಅದಾವು. ಆನ್ಲೈನ್ ಮೂಲಕ ಜನರಿಗೆ ವಸ್ತುಗಳನ್ನು ತಲುಪಿಸುವ ಕೆಲಸ ವಿತರಣೆ ಮಾಡ್ತೈತಿ. ಇನ್ನು ಬಳಕೆ ಅಂತ ಬಂದ್ರೆ ಆ ವಸ್ತುಗಳ ಅವಶ್ಯಕತೆ ಯಾರಿಗೆ ಐತಲ್ಲ, ಆ ಜನರು ಆ ವಸ್ತುಗಳನ್ನು ಮಾರುಕಟ್ಟೆ ಅಥವಾ ಆನ್ಲೈನ್ ಅಥವಾ ಇನ್ಯಾವುದೋ ಪ್ಲ್ಯಾಟ್ಫಾರ್ಮ್ ಮೂಲಕ ಖರೀದಿ ಮಾಡ್ತಾರೆ. ಈ ರೀತಿ ಆರ್ಥಿಕ ಚಟುವಟಿಕೆಗಳು ಒಂದು ದೇಶದಲ್ಲಿ ವರ್ಕ್ ಆಗ್ತೈತೆ ಅಂತಲೇ ಹೇಳಬಹುದು. ಈಗ ನಾವು ಅರ್ಥವ್ಯವಸ್ಥೆಯ ವಲಯಗಳು ಅಂದ್ರೆ ಸೆಕ್ಟರ್ಸ್ ಆಫ್ Economy ಬಗ್ಗೆ ನೋಡ್ಕೊಂಡು ಹೋಗೋಣ. ಅರ್ಥವ್ಯವಸ್ಥೆಯ ವಲಯಗಳಲ್ಲಿ ಮೇಜರ್ ಆಗಿ ಮೂರು ವಲಯಗಳು ಬರ್ತಾವು. ಯಾವ್ಯಾವಂದ್ರೆ ಪ್ರಾಥಮಿಕ ವಲಯ ಅಂದ್ರೆ ಪ್ರೈಮರಿ ಸೆಕ್ಟರ್, ದ್ವಿತೀಯ ವಲಯ ಸೆಕೆಂಡರಿ ಸೆಕ್ಟರ್, ತೃತೀಯ ವಲಯ ಟರ್ಷರಿ ಸೆಕ್ಟರ್. ಈ ಮೂರೂ ವಲಯಗಳು ನಮ್ಮ ದೇಶಕ್ಕೆ ಯಾವ ರೀತಿ ಕೊಡುಗೆ ಕೊಡಾಕ್ತಾವು ಮತ್ತು ನಮ್ಮ ದೇಶವನ್ನು ಯಾವ ರೀತಿ ಅಭಿವೃದ್ಧಿ ಮಾಡಾಕತ್ತಾವಂತ ನೆಕ್ಸ್ಟ್ ಒನ್ ಬೈ ಒನ್ನ ಡೀಟೇಲ್ ಆಗಿ ನೋಡ್ಕೊಂಡು ಹೋಗೋಣ. ಅರ್ಥವ್ಯವಸ್ಥೆಯ ವಲಯಗಳಲ್ಲಿ ಮೊದಲನೇದಾಗಿ ಬರುವುದು ಪ್ರಾಥಮಿಕ ವಲಯ ಅಥವಾ ಪ್ರೈಮರಿ ಸೆಕ್ಟರ್, ಅಥವಾ ಇದನ್ನು ನಾವು ಕೃಷಿ ವಲಯ ಅಂತ ಕೂಡ ಕರಿತೀವಿ. ಯಾಕಂತ ಮುಂದೆ ನೋಡ್ಕೊಂಡು ಹೋಗೋಣ.
ಪ್ರಾಥಮಿಕ ವಲಯ ಅಂದ್ರೆ ನೈಸರ್ಗಿಕ ಸಂಪನ್ಮೂಲಗಳನ್ನು ನೇರವಾಗಿ ಬಳಸುವ ಚಟುವಟಿಕೆಗಳನ್ನು ಒಳಗೊಂಡಿರುತ್ತದೆ. ನಮ್ಮ ಪರಿಸರದಲ್ಲಿ ಸಿಗುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ನಾವು ಸರಕುಗಳನ್ನು ಅಥವಾ ವಸ್ತುಗಳನ್ನು ತಯಾರು ಮಾಡ್ತೀವಿ. ಈ ಪರಿಸರದಲ್ಲಿ ನಮಗೆ ರಾ ಮಟೀರಿಯಲ್ ಸಿಗ್ತೈತಿ. ಈ ರಾ ಮಟೀರಿಯಲ್ಸ್ಗಳ ಮೂಲಕ ನಾವು ವಸ್ತುಗಳನ್ನು ತಯಾರು ಮಾಡ್ತೀವಿ. ಆ ಚಟುವಟಿಕೆಗಳು ಪ್ರಾಥಮಿಕ ವಲಯದಲ್ಲಿ ಬರ್ತಾವು. ಎಕ್ಸಾಂಪಲ್ಸ್ ನೋಡೋದಾದ್ರೆ ಕೃಷಿ. ಕೃಷಿಯಲ್ಲಿ ನಾವು ಬೆಳೆಗಳನ್ನು ಬೆಳಿತೀವಿ ಮತ್ತು ಜಾನುವಾರುಗಳ ಸಾಕಾಣಿಕೆ ಮಾಡ್ತೀವಿ. ಅರಣ್ಯಗಳಲ್ಲಿ ಮರಗಿಡಗಳು ಕಂಡು ಬರ್ತಾವೆ. ಆ ಮರಗಿಡಗಳಿಂದ ನಾವು ಔಷಧಿ ತಯಾರು ಮಾಡ್ತೀವಿ ಮತ್ತು ಪೀಠೋಪಕರಣಗಳು ತಯಾರು ಮಾಡ್ತೀವಿ. ಪೀಠೋಪಕರಣ. ಇನ್ನು ಗಣಿಗಾರಿಕೆ ಒಳಗೆ ಭೂಮಿಯ ಅಡಿಯಲ್ಲಿ ಖನಿಜ ಸಂಪನ್ಮೂಲಗಳು ಸಿಗ್ತಾವೆ. ಆ ಖನಿಜ ಸಂಪನ್ಮೂಲಗಳನ್ನು ಹೊರತೆಗೆದು ಸರಕುಗಳನ್ನು ತಯಾರು ಮಾಡ್ತಾರೆ. ಇವಷ್ಟೇ ಅಲ್ಲದೆ ಮೀನುಗಾರಿಕೆ, ಹೈನುಗಾರಿಕೆ, ಜೇನು ಸಾಕಾಣಿಕೆ, ರೇಷ್ಮೆ ಸಾಕಾಣಿಕೆ ಇವೆಲ್ಲ ಚಟುವಟಿಕೆಗಳು ಕೂಡ ಪ್ರಾಥಮಿಕ ವಲಯದಲ್ಲಿ ಬರ್ತಾವು. ಪ್ರಾಥಮಿಕ ವಲಯವನ್ನು ನಾವು ಮೂಲ ವಲಯ ಅಂತ ಹೇಳ್ತೀವಿ. ಯಾಕಂದರೆ ಇಲ್ಲಿ ಸಿಗೋ ರಾ ಮಟೀರಿಯಲಿಂದ ಮುಂದೆ ದ್ವಿತೀಯ ಮತ್ತು ತೃತೀಯ ವಲಯಗಳಿಗೆ ಸಹಾಯ ಆಗ್ತೈತಿ. ಇಲ್ಲಿ ಸಿಗುವ ಸಂಪನ್ಮೂಲಗಳು ಅಂದ್ರೆ ಕಚ್ಚಾ ವಸ್ತುಗಳಿಂದ ಈ ದ್ವಿತೀಯ ಮತ್ತು ತೃತೀಯ ವಲಯಗಳು ಕೆಲಸ ಮಾಡ್ತಾವು. ಆದ ಕಾರಣ ಈ ಪ್ರಾಥಮಿಕ ವಲಯವನ್ನು ಮೂಲ ವಲಯ ಅಂತ ಹೇಳ್ತೀವಿ. ಇದಷ್ಟೇ ಅಲ್ಲದೆ ಪ್ರಾಥಮಿಕ ವಲಯವನ್ನು ನಾವು ಕೃಷಿ ವಲಯ ಅಂತ ಕೂಡ ಕರಿತೀವಿ. ಯಾಕಂದ್ರೆ ಪ್ರಾಥಮಿಕ ವಲಯದಲ್ಲಿ ಕೃಷಿ ಒಂದು ಪ್ರಮುಖ ಪಾತ್ರ ವಹಿಸ್ತೈತಿ. ನಮ್ಮ ಭಾರತ ದೇಶದಲ್ಲಿ ಮೋರ್ ದೆನ್ 50% ಜನರು, 50%ಗಿಂತ ಜಾಸ್ತಿ ಜನರು ಕೃಷಿಯ ಮೇಲೆ ಅವಲಂಬಿತ ಆಗ್ಯಾರು. ಅದರ ಸಲುವಾಗಿ ನಮ್ಮ ಭಾರತ ದೇಶವನ್ನು ಕೃಷಿ ಪ್ರಧಾನ ರಾಷ್ಟ್ರ ಅಂತ ಕರಿತೀವಿ. ಈ ಕೃಷಿ ವಲಯದಲ್ಲಿ ಆಹಾರ ಉತ್ಪಾದನೆ ಆಗ್ತೈತಿ, ಕಚ್ಚಾ ವಸ್ತುಗಳ ಪೂರೈಕೆ ಆಗ್ತೈತಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗಗಳು ಸೃಷ್ಟಿ ಆಗಾಕತ್ತಾವು. ಈ ಕಾರಣ ಪ್ರಾಥಮಿಕ ವಲಯವನ್ನು ನಾವು ಕೃಷಿ ವಲಯ ಅಂತ ಕೂಡ ಕರಿತೀವಿ. ಇನ್ನು ಈ ಪ್ರಾಥಮಿಕ ವಲಯದಿಂದ ಭಾರತ ದೇಶಕ್ಕೆ GDP ಯಾವ ರೀತಿ ಕೊಡುಗೆ ನೀಡಾಕ್ತೈತೆ ಅಂದ್ರೆ, GDPಯಲ್ಲಿ ಯಾವ ರೀತಿ ಕೊಡುಗೆ ನೀಡ್ತೈತೆ ಅಂದ್ರೆ, 2024-25 ಅವಧಿಗೆ ಎಷ್ಟು GDP 12% ಪ್ರಾಥಮಿಕ ವಲಯದಿಂದ ಸಿಕ್ಕೈತಿ. ಈ ರೀತಿ ನಮ್ಮ ಭಾರತ ದೇಶದ ಅಭಿವೃದ್ಧಿಗೆ ಪ್ರಾಥಮಿಕ ವಲಯ ಸಹಾಯ ಮಾಡಾಕ್ತೈತೆ ಅಂತ ಹೇಳಬಹುದು. ಇನ್ನು ಈ ಪ್ರಾಥಮಿಕ ವಲಯದಲ್ಲಿ ಕೆಲಸ ಮಾಡುವ ವರ್ಕರ್ಸನ್ನು ನಾವು ರೆಡ್ ಕಾಲರ್ ವರ್ಕರ್ಸ್ ಅಂತ ಕರಿತೀವಿ. ರೆಡ್ ಕಾಲರ್ ವರ್ಕರ್ಸ್ ಅಂತ ಹೇಳ್ತೀವಿ. ಯಾಕಂದರೆ ಇವರು ಪರಿಸರದ ಮಣ್ಣಿನಲ್ಲಿ ಶ್ರಮಪಟ್ಟು ಕೆಲಸ ಮಾಡ್ತಿರ್ತಾರೆ. ಈ ರೀತಿ ಪ್ರಾಥಮಿಕ ವಲಯಗಳಲ್ಲಿ ಚಟುವಟಿಕೆಗಳು ನಡೀತಾವಂತನ ಹೇಳಬಹುದು. ನೆಕ್ಸ್ಟ್ ನಾವು ದ್ವಿತೀಯ ವಲಯದ ಬಗ್ಗೆ ಡಿಸ್ಕಸ್ ಮಾಡೋಣ.
ಅರ್ಥವ್ಯವಸ್ಥೆಯ ವಲಯಗಳಲ್ಲಿ ಎರಡನೇದಾಗಿ ಬರುವುದು ದ್ವಿತೀಯ ವಲಯ ಅಥವಾ ಸೆಕೆಂಡರಿ ಸೆಕ್ಟರ್. ಇದನ್ನು ನಾವು ಕೈಗಾರಿಕಾ ವಲಯ ಅಂತ ಕೂಡ ಕರಿತೀವಿ. ಈ ದ್ವಿತೀಯ ವಲಯದಲ್ಲಿ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಪರಿವರ್ತಿಸುವ ಚಟುವಟಿಕೆಗಳು ನಡೀತಾವು. ಪ್ರಾಥಮಿಕ ವಲಯಗಳಿಂದ ನಾವು ಕಚ್ಚಾ ವಸ್ತುಗಳನ್ನು ತೊಗೊಂಡು ಬಂದಿರ್ತೀವಿ. ಆ ಕಚ್ಚಾ ವಸ್ತುಗಳು ದ್ವಿತೀಯ ವಲಯದಲ್ಲಿ ಸಿದ್ಧ ವಸ್ತುಗಳಾಗಿ ತಯಾರಾಗ್ತವು. ಈಗ ಮರಗಳಿಂದ ಪೀಠೋಪಕರಣಗಳನ್ನು ತಯಾರು ಮಾಡ್ತೀವಿ. ಪೀಠೋಪಕರಣ, ಮರ ಅನ್ನೋದು ಕಚ್ಚಾ ವಸ್ತು, ಪೀಠೋಪಕರಣ ಸಿದ್ಧ ವಸ್ತು. ಸೊ ಈ ರೀತಿ ಕಚ್ಚಾ ವಸ್ತುಗಳಿಂದ ಸಿದ್ಧ ವಸ್ತುಗಳು ತಯಾರಾಗೋ ಕೆಲಸ ದ್ವಿತೀಯ ವಲಯದಲ್ಲಿ ನಡೀತೈತಿ. ದ್ವಿತೀಯ ವಲಯಗಳಿಗೆ ಎಕ್ಸಾಂಪಲ್ಸ್ ನೋಡೋದಾದ್ರೆ ನಿರ್ಮಾಣ ಕಾರ್ಯಗಳು, ಸೇತುವೆಗಳ ನಿರ್ಮಾಣ, ರಸ್ತೆಗಳ ನಿರ್ಮಾಣ ಅಥವಾ ಕಟ್ಟಡಗಳ ನಿರ್ಮಾಣ, ಈ ಯಾವುದೇ ನಿರ್ಮಾಣ ಕೆಲಸಗಳು ದ್ವಿತೀಯ ವಲಯದಲ್ಲಿ ಬರ್ತಾವಂತನ ಹೇಳಬಹುದು. ಉತ್ಪಾದನೆ, ವಿದ್ಯುತ್ ಶಕ್ತಿ ಉತ್ಪಾದನೆ ಅಥವಾ ಶಕ್ತಿಯ ಮೂಲದ ಯಾವುದೇ ಉತ್ಪಾದನೆ ಕೂಡ ದ್ವಿತೀಯ ವಲಯಕ್ಕೆ ಸಂಬಂಧಪಡ್ತೈತಿ. ಕೈಗಾರಿಕೆ, ಬಟ್ಟೆ ಕೈಗಾರಿಕೆ, ಆಹಾರ ಸಂಸ್ಕರಣೆ ಕೈಗಾರಿಕೆ, ಈ ಕೈಗಾರಿಕೆಗಳು ದ್ವಿತೀಯ ವಲಯಕ್ಕೆ ಸಂಬಂಧಪಡ್ತಾವು. ಈ ದ್ವಿತೀಯ ವಲಯವನ್ನು ನಾವು ಕೈಗಾರಿಕಾ ವಲಯ ಅಂತ ಕರಿತೀವಿ. ಯಾಕಂತ ನೋಡೋದಾದ್ರೆ ದ್ವಿತೀಯ ವಲಯದಲ್ಲಿ ಕಚ್ಚಾ ವಸ್ತುಗಳನ್ನು ಸಂಸ್ಕರಣೆ ಮಾಡಿ ಅಥವಾ ಸಂಗ್ರಹಣೆ ಮಾಡಿ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಸರಕುಗಳನ್ನು ತಯಾರು ಮಾಡ್ತಾರೆ. ಅಷ್ಟೇ ಅಲ್ಲದ ಈ ಸರಕುಗಳ ಅಥವಾ ವಸ್ತುಗಳ ಬೆಲೆಗಳನ್ನು ಕೈಗಾರಿಕಾ ವಲಯಗಳು ನಿರ್ಧಾರ ಮಾಡ್ತವು. ಆದ ಕಾರಣ ಈ ದ್ವಿತೀಯ ವಲಯವನ್ನು ನಾವು ಕೈಗಾರಿಕಾ ವಲಯ ಅಂತ ಕೂಡ ಕರಿತೀವಿ. 2024 ಮತ್ತು 25 ಅವಧಿಯಲ್ಲಿ ದ್ವಿತೀಯ ವಲಯದಿಂದ ಭಾರತ ದೇಶಕ್ಕೆ 15% GDP ಸಿಕ್ಕೈತಿ. ಈ GDP ಜಾಸ್ತಿ ಆದಷ್ಟು ನಮ್ಮ ದೇಶದ ಅಭಿವೃದ್ಧಿ ಕೂಡ ಜಾಸ್ತಿ ಆಗ್ತೈತಂತನ ಹೇಳಬಹುದು. ಇನ್ನು ದ್ವಿತೀಯ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರನ್ನು ಬ್ಲೂ ಕಾಲರ್ ವರ್ಕರ್ಸ್ ಅಂತ ಕರಿತೀವಿ. Blue collar workers. ದ್ವಿತೀಯ ವಲಯವನ್ನು ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಉದ್ಯೋಗಾವಕಾಶಗಳನ್ನು ಪಡ್ಕೊಂಡಾರು. ಈಗೆಲ್ಲ ಡಿಸ್ಕಸ್ ಮಾಡಿದ್ದ ಇನ್ಫಾರ್ಮೇಷನ್ ದ್ವಿತೀಯ ವಲಯಕ್ಕೆ ಸಂಬಂಧಪಡ್ತೈತಿ. ಈಗ ನಾವು ತೃತೀಯ ವಲಯದ ಬಗ್ಗೆ ಡಿಸ್ಕಸ್ ಮಾಡೋಣ. ಅರ್ಥವ್ಯವಸ್ಥೆಯ ವಲಯಗಳಲ್ಲಿ ಮೂರನೇದಾಗಿ ಬರುವುದು ತೃತೀಯ ವಲಯ, ಟರ್ಷರಿ ಸೆಕ್ಟರ್, ಅಥವಾ ಇದನ್ನು ನಾವು ಸೇವಾ ವಲಯ ಅಂತ ಕೂಡ ಕರಿತೀವಿ. ತೃತೀಯ ವಲಯ ಸೇವೆಗಳನ್ನು ಒದಗಿಸುವ ಚಟುವಟಿಕೆಗಳನ್ನು ಮಾಡ್ತೈತಿ. ಯಾವ ರೀತಿ ಸೇವೆಗಳು ಅಂತ ಎಕ್ಸಾಂಪಲ್ಸ್ ಥ್ರೂ ನೋಡೋಣ. ಸಾರಿಗೆ, ನಾನು ಒಂದು ಊರಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡ್ಬೇಕಂದ್ರೆ ಬಸ್ ಮೂಲಕ ಮಾಡ್ತೀನಿ. ಈ ಬಸ್ ನನಗೆ ಸೇವೆಯನ್ನು ಕೊಡ್ತೈತಿ. ಬಸ್ ಅಷ್ಟೇ ಅಲ್ಲದೆ ಟ್ರೈನ್, ಫ್ಲೈಟು, ಕಾರು, ಟ್ರಕ್ಕು, ಒಂದು ಊರಿಂದ ಇನ್ನೊಂದು ಊರಿಗೆ ಟ್ರಾವೆಲ್ ಮಾಡ್ಬೇಕಂದ್ರೆ ಈ ರೀತಿ ಸಾರಿಗೆ ವ್ಯವಸ್ಥೆ ಬೇಕಾಗ್ತೈತಿ. ಈ ಸಾರಿಗೆಯನ್ನು ಸೇವೆ ಅಂತ ಹೇಳಬಹುದು. ಶಿಕ್ಷಣ, ಸ್ಕೂಲ, ಕಾಲೇಜು, ಯೂನಿವರ್ಸಿಟೀಸ್, ಇನ್ಸ್ಟಿಟ್ಯೂಷನ್ ಒಳಗೆ ನಾವು ಎಜುಕೇಷನ್ ತಗೋತೀವಲ್ಲ, ಇದು ಕೂಡ ಒಂದು ಸೇವೆ ಅಂತಲೇ ಹೇಳಬಹುದು. ಆರೋಗ್ಯ, ನಮಗೆ ಹುಷಾರಿಲ್ದಾಗ ನಾವು ಯಾವ್ದಾರ ಹಾಸ್ಪಿಟಲ್ಸ್ಗೆ ಹೋಗ್ತೀವಿ, ಅಲ್ಲಿ ಡಾಕ್ಟರ್ಸ್ ನಮಗೆ ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ಆ ಟ್ರೀಟ್ಮೆಂಟ್ ಕೂಡ ಒಂದು ಸೇವೆ. ಮನೋರಂಜನೆ, ಸಿನಿಮಾ, ರಿಯಾಲಿಟಿ ಶೋಸು, ಡ್ರಾಮಾಸು ಇವೆಲ್ಲ ಮನೋರಂಜನೆ ಒಳಗೆ ಬರ್ತಾವು. ಮನೋರಂಜನೆ ಕೂಡ ಒಂದು ಸೇವೆ. ಇವಷ್ಟೇ ಅಲ್ದ ಬ್ಯಾಂಕಿಂಗ್ ಮತ್ತು ಹಣಕಾಸು, ಇನ್ಶೂರೆನ್ಸ, ಇನ್ಫಾರ್ಮೇಷನ್ ಟೆಕ್ನಾಲಜಿ, ವಾಣಿಜ್ಯ ಮತ್ತು ವ್ಯಾಪಾರ ಇವೆಲ್ಲವೂ ಕೂಡ ತೃತೀಯ ವಲಯಕ್ಕೆ ಉದಾಹರಣೆ ಅಂತಲೇ ಹೇಳಬಹುದು. ತೃತೀಯ ವಲಯವನ್ನು ಆರ್ಥಿಕ ಬೆಳವಣಿಗೆಯ ಎಂಜಿನ್ ಅಂತ ಕರಿತೀವಿ. ಆರ್ಥಿಕ ಬೆಳವಣಿಗೆ ಎಂಜಿನ್, ಯಾಕಂದರೆ ಇದು ನಮ್ಮ ದೇಶದಲ್ಲಿ ಅಷ್ಟು ಫಾಸ್ಟಾಗಿ ಗ್ರೋತ್ ಆಗಾಕತೈತಿ. ಈ ತೃತೀಯ ವಲಯ ಸೇವೆಗಳನ್ನು ಅಷ್ಟೇ ಒದಗಿಸುವುದಲ್ದ ದೇಶದ ಸಮಗ್ರ ಅಭಿವೃದ್ಧಿಗೆ ಅಗತ್ಯವಾದ ಹಲವಾರು ಕೆಲಸಗಳನ್ನು ಮಾಡಾಕ್ತೈತೆ ಅಂತಲೇ ಹೇಳಬಹುದು. ಈ ತೃತೀಯ ವಲಯ ಪ್ರಾಥಮಿಕ ಮತ್ತು ದ್ವಿತೀಯ ವಲಯಗಳಿಗೆ ಸಪೋರ್ಟಿವ್ ಸಿಸ್ಟಮ್ ಆಗಿ ಕೆಲಸ ಮಾಡ್ತೈತಿ. ಇನ್ನು GDP ಅಂತ ಬಂದ್ರೆ 2024 ಮತ್ತು 25 ಅವಧಿಗೆ ಈ ತೃತೀಯ ವಲಯ ದೇಶಕ್ಕೆ 60% GDPಯನ್ನು ಕೊಡುಗೆಯಾಗಿ ಕೊಟ್ಟೈತಿ. ಈ ಸೇವಾ ವಲಯದಲ್ಲಿ ಕೆಲಸ ಮಾಡುವ ವರ್ಕರ್ಸಿಗೆ ನಾವು ವೈಟ್ ಕಾಲರ್ ವರ್ಕರ್ಸ್ ಅಂತ ಕರಿತೀವಿ. ವೈಟ್ ಕಾಲರ್ ವರ್ಕರ್ಸ್ ಅಂತ ಹೇಳ್ತೀವಿ. ಈ ಎಲ್ಲ ಇನ್ಫಾರ್ಮೇಷನ್ನು ತೃತೀಯ ವಲಯ ಅಥವಾ ಟರ್ಷರಿ ಸೆಕ್ಟರಿಗೆ ಸಂಬಂಧಪಡ್ತೈತಿ. ಈ ಅರ್ಥವ್ಯವಸ್ಥೆಯ ವಲಯಗಳಲ್ಲಿ ಈ ಮೇಜರ್ ಮೂರು ವಲಯಗಳು ಅಷ್ಟೇ ಅಲ್ಲದೆ ಇನ್ನೂ ಎರಡು ವಲಯಗಳು ಬರ್ತಾವು. ಅವು ಚತುರ್ಥ ವಲಯ ಮತ್ತು ಪಂಚವಲಯ. ಅವುಗಳನ್ನು ನೆಕ್ಸ್ಟ್ ಸ್ಲೈಡ್ನಾಗ ನೋಡ್ಕೊಂಡು ಹೋಗೋಣ. ಹೋಪ್ ನಿಮಗೆಲ್ಲ ಅರ್ಥವ್ಯವಸ್ಥೆಯ ಮೂರು ಮೇಜರ್ ವಲಯಗಳ ಬಗ್ಗೆ ಅರ್ಥ ಆಗೈತಂತ ಅನ್ಕೋತೀನಿ. ಅರ್ಥವ್ಯವಸ್ಥೆಯ ವಲಯಗಳಲ್ಲಿ ಬರುವ ಇನ್ನಿತರೆ ಎರಡು ವಲಯಗಳು ಚತುರ್ಥ ವಲಯ ಮತ್ತು ಪಂಚವಲಯ. ಈ ಚತುರ್ಥ ವಲಯ ಮತ್ತು ಪಂಚವಲಯಗಳನ್ನು ನಾವು ತೃತೀಯ ವಲಯದ ಉಪವಿಭಾಗಗಳು ಅಂತ ಕರಿತೀವಿ. ಯಾಕಂದ್ರೆ ಈ ಚತುರ್ಥ ಮತ್ತು ಪಂಚವಲಯಗಳಲ್ಲಿ ಕೂಡ ನಾವು ಸೇವೆಗಳನ್ನು ಒದಗಿಸ್ತೀವಿ. ಸೊ ಈ ಚತುರ್ಥ ವಲಯ ಇದನ್ನು ನಾವು ಕ್ವಾಟರ್ನರಿ ಸೆಕ್ಟರ್ ಅಂತ ಕೂಡ ಕರಿತೀವಿ. ಏನು ಹೇಳ್ತೈತಂದ್ರೆ ಜ್ಞಾನ ಮಾಹಿತಿಯ ಉತ್ಪಾದನೆ ಮತ್ತು ಹಂಚಿಕೆಯನ್ನು ಒಳಗೊಂಡಿರುತ್ತದೆ. ಇದು ಸಂಶೋಧನೆ, ಅಭಿವೃದ್ಧಿ, ಮಾಹಿತಿ ತಂತ್ರಜ್ಞಾನದ ಸೇವೆಗಳನ್ನು ನೀಡುತ್ತದೆ. ಈ ಚತುರ್ಥ ವಲಯ ಅಂದರೆ ನಮ್ಮ ಸ್ವಂತ ಜ್ಞಾನದಿಂದ ನಾವು ಜನರಿಗೆ ಯಾವ ರೀತಿ ಸೇವೆ ಕೊಡ್ತೀವಲ್ಲ, ಅದು ಚತುರ್ಥ ವಲಯದಲ್ಲಿ ಬರ್ತೈತಿ ಅಂತ ಹೇಳಬಹುದು. ಎಕ್ಸಾಂಪಲ್ ಥ್ರೂ ನೋಡೋದಾದ್ರೆ ಮಾಹಿತಿ ತಂತ್ರಜ್ಞಾನ. ಈ ಮಾಹಿತಿ ತಂತ್ರಜ್ಞಾನದಲ್ಲಿ ಕಂಪ್ಯೂಟರ್ಗಳ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್, ಸೈಬರ್ ಸೆಕ್ಯುರಿಟಿ, ಡೇಟಾಬೇಸ್ ಮತ್ತು ಡೇಟಾ ವೇರ್ಹೌಸ್ಗಳ ಬಗ್ಗೆ ಇರ್ತೈತಿ.
ಇಲ್ಲಿ ನಾವು ನಮ್ಮ ಸ್ವಂತ ಸ್ಕಿಲ್ಗಳನ್ನು ಉಪಯೋಗ ಮಾಡಿಕೊಂಡು ಜನರಿಗೆ ಸೇವೆಗಳನ್ನು ಕೊಡುವುದು ಮಾಹಿತಿ ತಂತ್ರಜ್ಞಾನದಲ್ಲಿ ಬರ್ತೈತಿ. ಸಂಶೋಧನೆ ಮತ್ತು ಅಭಿವೃದ್ಧಿ ಅಂತ ನೋಡೋದಾದ್ರೆ, ನಮ್ಮ ಜ್ಞಾನ ಜಾಸ್ತಿ ಆದಾಗ ಮಾತ್ರ ನಾವು ಹೊಸ ಹೊಸ ಸಂಶೋಧನೆ ಮತ್ತು ಅಭಿವೃದ್ಧಿಗಳನ್ನು ಸ್ಟಾರ್ಟ್ ಮಾಡ್ತೀವಿ. ಈ ಚತುರ್ಥ ವಲಯ ಪ್ಯೂರ್ಲಿ ನಮ್ಮ ಜ್ಞಾನದ ಮೇಲೆ ನಿಂತೈತಂತನ ಹೇಳಬಹುದು. ಈ ಚತುರ್ಥ ವಲಯವನ್ನು ಅಮೇರಿಕಾ ದೇಶದ ಅರ್ಥಶಾಸ್ತ್ರಜ್ಞನಾದ ಕೋಲನ್ ಕ್ಲರ್ಕ್, ಯಾರು? ಕೋಲನ್ ಕ್ಲರ್ಕ್ ಅವರು ತಿಳಿಸ್ಕೊಡ್ತಾರು. ಈ ಕ್ವಾಟರ್ನರಿ ಸೆಕ್ಟರ್ ಆಧುನಿಕ ಆರ್ಥಿಕತೆಯಲ್ಲಿ ವೇಗವಾಗಿ ಬೆಳೆಯುತ್ತಿರುವ ವಲಯವಾಗಿದೆ ಅಂತ ಹೇಳಬಹುದು. ಸೊ ಇದೆಲ್ಲ ಕೂಡ ಚತುರ್ಥ ವಲಯದ ಬಗ್ಗೆ ಇರುವ ಮಾಹಿತಿ. ಈಗ ನಾವು ಪಂಚವಲಯದ ಬಗ್ಗೆ ನೋಡೋಣ. ಅರ್ಥವ್ಯವಸ್ಥೆಯ ವಲಯಗಳಲ್ಲಿ ಕೊನೆಯದಾಗಿ ಬರುವುದು ಪಂಚವಲಯ. ಇದನ್ನು ನಾವು ಕ್ಯೂನರಿ ಸೆಕ್ಟರ್ ಅಂತ ಕರಿತೀವಿ. ಈ ಪಂಚವಲಯದಲ್ಲಿ ಉನ್ನತ ಮಟ್ಟದ ನಿರ್ಧಾರ ತೆಗೆದುಕೊಳ್ಳುವಿಕೆ ಮತ್ತು ನೀತಿ ರೂಪಿಸುವಿಕೆಯನ್ನು ಒಳಗೊಂಡಿರುತ್ತದೆ. ಉನ್ನತ ಮಟ್ಟದ ನಿರ್ಧಾರಗಳನ್ನು ಯಾರ್ಯಾರು ತಗೋಬಹುದಂತ ನೋಡೋದಾದ್ರೆ, ಕಾರ್ಪೊರೇಟ್ ಸಿಇಒಗಳು. ಒಬ್ಬರು ಸಿಇಒ ಒಂದು ಕಂಪ್ನಿ ಯಾವ ರೀತಿ ನಡಿಬೇಕು, ಯಾವ ರೀತಿ ಕಂಪ್ನಿ ಗ್ರೋತ್ ಆಗಬೇಕು ಅಂತ ಅವ್ರಿಗೆ ಒಂದು ವಿಷನ್ ಇರ್ತೈತಿ. ಅವರು ಉನ್ನತ ಮಟ್ಟದ ನಿರ್ಧಾರಗಳನ್ನು ಮಾಡಿಬಿಟ್ಟು ಆ ಕಂಪ್ನಿಗಳನ್ನು ರನ್ ಮಾಡ್ತಿರ್ತಾರೆ. ಸರ್ಕಾರಿ ಉನ್ನತ ಆಫೀಸರ್ಸ್ಗಳು ಅಂದ್ರೆ IAS, IPS, IFS, ಈ ಆಫೀಸರ್ಸ್ಗಳು ತಮ್ಮ ಆಲೋಚನೆಗಳ ಮೂಲಕ ಒಂದು ಸರ್ಕಾರ ಅಥವಾ ಒಂದು ದೇಶದ ಅಭಿವೃದ್ಧಿ ಬಗ್ಗೆ ವಿಚಾರ ಮಾಡ್ತಿರ್ತಾರೆ. ಇನ್ನು ವಿಶ್ವವಿದ್ಯಾನಿಲಯದ ಅಧ್ಯಕ್ಷರು, ಒಂದು ವಿಶ್ವವಿದ್ಯಾನಿಲಯದಲ್ಲಿ ಯಾವ ರೀತಿ ಪ್ರೋಸೆಸ್ ಆಗಬೇಕಂತ ಆ ಅಧ್ಯಕ್ಷರು ತಮ್ಮ ವಿಚಾರಗಳ ಮೂಲಕ ವಿಶ್ವವಿದ್ಯಾನಿಲಯವನ್ನು ನಡೆಸ್ತಿರ್ತಾರೆ. ನೀತಿ ರೂಪಿಸುವಿಕೆ ಅಂದರೆ ಏನು? ಒಂದು ದೇಶದಲ್ಲಿ ಕಾನೂನುಗಳನ್ನು ಮತ್ತು ನಿಬಂಧನೆಗಳನ್ನು ರಚನೆ ಮಾಡುವುದು ಅಲ್ದ ಆರ್ಥಿಕ ಮತ್ತು ಸಾಮಾಜಿಕ ನೀತಿಗಳನ್ನು ಅಭಿವೃದ್ಧಿಪಡಿಸುವುದು ಮತ್ತು ಯಾವುದರ ಜಾಗತಿಕ ಸಮಸ್ಯೆಗಳು ಬಗೆಹರಿಸ್ಬೇಕಂದ್ರೆ ಅವುಗಳಿಗೆ ಪ್ಲ್ಯಾನ್ ಮಾಡಬೇಕಾಗ್ತೈತಿ. ಸೊ ಇದನ್ನು ನಾವು ನೀತಿ ರೂಪಿಸುವಿಕೆ ಅಂತ ಕರಿತೀವಿ. ಅರ್ಥವ್ಯವಸ್ಥೆಯ ವಲಯಗಳಲ್ಲಿ ಪ್ರಾಥಮಿಕ, ದ್ವಿತೀಯ, ತೃತೀಯ ಈ ಮೂರು ವಲಯಗಳ ಬಗ್ಗೆ ಮಾತಾಡಿದ್ದೆ. ಅಲ್ಲಿ ನಾನು GDP ಅಂತ ಮೆನ್ಷನ್ ಮಾಡಿದ್ದೆ. ಸೊ ಈ GDP ಅಂದರೆ ಏನು? ಒಟ್ಟು ದೇಶೀಯ ಉತ್ಪನ್ನ. ಇದರ ಡೆಫಿನೇಷನ್ ಏನು ಹೇಳ್ತೈತಂದ್ರೆ, ಒಂದು ದೇಶದ ಗಡಿಯೊಳಗೆ ಒಂದು ವರ್ಷದಲ್ಲಿ ಉತ್ಪಾದಿಸಲಾದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಮಾರುಕಟ್ಟೆ ಮೌಲ್ಯವನ್ನು GDP ಅಂತ ಕರಿತೀವಿ. ಸೊ ನಮ್ಮ ಭಾರತ ದೇಶದ ಗಡಿಯೊಳಗೆ ಒಂದು ವರ್ಷದಲ್ಲಿ ಎಷ್ಟು ಪ್ರಾಡಕ್ಟ್ಸ್ಗಳನ್ನು ನಾವು ಉತ್ಪಾದನೆ ಮಾಡ್ತೀವಲ್ಲ, ಆ ಎಲ್ಲ ಪ್ರಾಡಕ್ಟ್ಗಳ ಅಂತಿಮ ಮಾರುಕಟ್ಟೆಯ ವ್ಯಾಲ್ಯೂವನ್ನು GDP ಅಂತ ಕರಿತೀವಿ. ಒಂದು ದೇಶದ ಆರ್ಥಿಕತೆಯ ಆರೋಗ್ಯವನ್ನು ಅಳೆಯುವ ಸೂಚಕವಾಗಿದೆ ಈ GDP. ಒಂದು ದೇಶದ ಆರ್ಥಿಕ ಬೆಳವಣಿಗೆ ಯಾವ ರೀತಿ ಐತಿ ಅಂತ ತಿಳಿಸ್ಕೊಡ್ತೈತಿ.
ಈ GDPಗೆ ಎಕ್ಸಾಂಪಲ್ಸ್ ನೋಡೋದಾದ್ರೆ, ನಾವು ಯಾವ್ದಾರ ಹೊಸ ಕಾರ್ ತೊಗೊಂಡ್ವಿ ಅಂದ್ರೆ ಅದು GDPಗೆ ಆ್ಯಡ್ ಆಗ್ತೈತಿ. ಇನ್ನು ರೆಸ್ಟೋರೆಂಟ್ನಾಗ ಊಟ ಮಾಡಿದ್ರೆ ಅದು ಕೂಡ GDPಗೆ ಆ್ಯಡ್ ಆಗ್ತೈತಿ. ಅಷ್ಟೇ ಅಲ್ಲದೆ ನಾವು ಸಲಾನಿಗೆ ಹೋಗಿ ಹೇರ್ ಕಟ್ ಮಾಡಿಸಿದ್ರೆ ಅದು GDPಗೆ ಆ್ಯಡ್ ಆಗ್ತೈತಿ. ಜನರು ಎಷ್ಟು ಹೆಚ್ಚು ಹೆಚ್ಚು ಖರ್ಚು ಮಾಡ್ತಾರಲ್ಲ, ಅಷ್ಟು GDP ಹೆಚ್ಚಾಗ್ತೈತೆ ಅಂತಲೇ ಹೇಳಬಹುದು. ಇದರಿಂದ ಆರ್ಥಿಕ ಬೆಳವಣಿಗೆ ಆಗಿ ದೇಶದ ಅಭಿವೃದ್ಧಿ ಹೊಂದತೈತಿ. GDP ಪ್ರಾಮುಖ್ಯತೆ ಏನೇನಂತ ನೋಡೋದಾದ್ರೆ, GDPಯಿಂದ ಆರ್ಥಿಕ ಬೆಳವಣಿಗೆ ಆಗ್ತೈತಿ. GDP ಬೆಳವಣಿಗೆಯು ದೇಶದ ಆರ್ಥಿಕ ಬೆಳವಣಿಗೆಗೆ ಪ್ರಮುಖ ಸೂಚಕವಾಗಿದೆ ಅಂತಲೇ ಹೇಳಬಹುದು. GDP ಜಾಸ್ತಿ ಆದಂಗೆ ದೇಶದ ಆರ್ಥಿಕ ಬೆಳವಣಿಗೆ ಹೆಚ್ಚಾಗ್ತೈತಿ. ಇದರಿಂದ ಜನರ ಜೀವನ ಮಟ್ಟ ಸುಧಾರಿಸ್ತೈತಿ, ದೇಶದ ಅಭಿವೃದ್ಧಿ ಹೊಂದತೈತಿ, ಉದ್ಯೋಗಗಳು ಸೃಷ್ಟಿಯಾಗ್ತಾವು. GDP ಆರ್ಥಿಕ ಬೆಳವಣಿಗೆಯ ಸೂಚಕವಾಗಿದೆ ಅಂತಲೇ ಹೇಳಬಹುದು. ಸೆಕೆಂಡ್ ಒನ್, ದೇಶಗಳ ಹೋಲಿಕೆ. ಯಾವ ರೀತಿ? GDP ಒಳಗೆ ಅಮೇರಿಕಾ ಮೊದಲ ಸ್ಥಾನದಲ್ಲಿದ್ದರೆ ನಮ್ಮ ಭಾರತ ದೇಶ ಐದನೇ ಸ್ಥಾನದಲ್ಲಿ ಐತಿ. ಈ ರೀತಿ GDP ಮೂಲಕ ನಮ್ಮ ದೇಶಗಳು ಯಾವ ಸ್ಥಾನದಲ್ಲಿ ಅದಾವು ಮತ್ತು ನಮ್ಮ ದೇಶದ ಆರ್ಥಿಕ ಸ್ಥಿತಿ ಎಲ್ಲಿಗೆ ಬಂದೈತೆ ಅಂತ ತಿಳ್ಕೊಬಹುದು. ನೀತಿ ರೂಪಿಸುವಿಕೆ ಅಂದ್ರೆ ಆರ್ಥಿಕ ಮತ್ತು ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸಲು ಅಥವಾ ಸಾರ್ವಜನಿಕ ಹಿತಾಸಕ್ತಿಗಳನ್ನು ಕಾಪಾಡಬೇಕಂದ್ರೆ ನಮ್ಮ ದೇಶದ ಆರ್ಥಿಕ ಬೆಳವಣಿಗೆ ಸುಧಾರಣೆ ಆಗಿರಬೇಕು. ಇನ್ನು ಜೀವನ ಮಟ್ಟ ಸೂಚಕ. GDP ಹೆಚ್ಚಾದಂತೆ ದೇಶದ ಆರ್ಥಿಕ ಬೆಳವಣಿಗೆ ಕೂಡ ಹೆಚ್ಚಾಗತ್ತೆ. ಇದರಿಂದ ಜನರ ಆದಾಯ ಹೆಚ್ಚಾಗಿ ಜನರ ಜೀವನ ಮಟ್ಟ ಸುಧಾರಿಸ್ತೈತಿ. ಈ ರೀತಿ GDP ಹೆಚ್ಚಾದಂತೆ ದೇಶದ ಆರ್ಥಿಕತೆ ಹೆಚ್ಚಾಗಿ ದೇಶದ ಬೆಳವಣಿಗೆ ಸಾಧ್ಯವಾಗ್ತೈತೆ ಅಂತಲೇ ಹೇಳಬಹುದು. ಅರ್ಥವ್ಯವಸ್ಥೆಯ ವಲಯಗಳು ಮತ್ತು GDP ಬಗ್ಗೆ ನೋಡಿದ್ವಿ. ಹೋಪ್ ನಿಮಗೆಲ್ರಿಗೂ ಇವತ್ತಿನ ಟಾಪಿಕ್ ಅಂಡರ್ಸ್ಟ್ಯಾಂಡ್ ಆಯ್ತಂತ ಅನ್ಕೋತೀನಿ. Thank you.